ಆರಂಭದಲ್ಲಿ ಬರ್ತಾ ಇದ್ವು, ಒಂದ್ ಸ್ವಲ್ಪ ಅನ್ನೋನ್ ನಂಬರ್ಸ್ ಇಂದ ಬರ್ತಿದ್ವು, ಹೊಡಿಬೇಕಂತ ಸ್ವಲ್ಪ ಕಾಯ್ತಿದ್ರು ಈ ಸಂಘಟನೆ ಕಟ್ಟುವಂತ ಪೂರ್ವದಲ್ಲಿ. ಬಟ್ ಈಗ ಗೊತ್ತಿಲ್ಲ, ಆ ತರದ್ದು ಇದುವರೆಗೂ ಏನು ಬಂದಿಲ್ಲ. ಬಟ್ ಒಂದು ದೊಡ್ಡ ಮಟ್ಟದ ಜನಬೆಂಬಲ ಮಾತ್ರ ಸಿಕ್ಕಿದೆ. ನಾನೀಗ ಫೋನ್ ಇಟ್ಟು ಬಿಟ್ರೆ ಒಂದು ನೂರ್ ಕಾಲ್ ಬಂದೋಗಿರುತ್ತೆ, ಅಷ್ಟೊಂದು ಜನ ಫೋನ್ ಮಾಡಿ ತಮ್ಮ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಆ, ಸಮಾಜದ ಗಣ್ಯರು, ಪೊಲೀಸರು, ರಾಜಕಾರಣಿಗಳು, ಸಾಹಿತಿಗಳು, ಸಿನಿಮಾದವರು ಎಲ್ಲರೂ ಕೂಡ ಸಂಪರ್ಕದಲ್ಲಿ ಇದ್ದಾರೆ. ಒಂದು ದೊಡ್ಡ ಮಟ್ಟದಲ್ಲಿ ಕೆಲಸ ಆಗ್ತಿದೆ ಹೊರತು ಥ್ರೆಟ್ ಅಂತ ಯಾವುದು ಬಂದಿಲ್ಲ.
ಥ್ರೆಟ್ ಅಂತ ಇದುವರೆಗೂ ನಿಮ್ಗೆ ಬೇರೆ ಇನ್ಯಾವುದು ಬಂದಿಲ್ಲ, ಆ ಪ್ರಾರಂಭದಲ್ಲಿ ಮಾತ್ರ ಬಂದಿದ್ದು.
ಪ್ರಾರಂಭದಲ್ಲಿ ಇತ್ತು, ತುಂಬಾ ಇತ್ತು. ಅದನ್ನ ನಾನು ಫೇಸ್ಬುಕ್ ಅಲ್ಲೇ ಬಂದು ಹೇಳಿದ್ದೀನಿ, ತುಂಬಾ ಇತ್ತು. ಆ ದೆಹಲಿ ರಾಷ್ಟ್ರೀಯ ಉತ್ಸವ ಮಾಡ್ಬೇಕಂದಾಗ ನೀನ್ ಯಾರು ಅದನ್ನೆಲ್ಲ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಶುರು ಮಾಡ್ಕೊಂಡಿದ್ರು. ಮತ್ತೆ ಇಲ್ಲಿ ಸ್ಮಾರಕದ ಹೋರಾಟವನ್ನ ಮಾಡ್ತೀನಿ ಅಂತ ಹೋದಾಗ ಅವಾಗ್ಲೂ ಕೂಡ ಕೆಲವು ಗಾಂಧಿನಗರದ ಕೆಲವು ಕಡೆಗೆಲ್ಲ ನನ್ನನ್ನ ಹತ್ತಾರು ಜನ ಗುಂಪು ಕೂಡ್ಕೊಂಡು ಸೆಂಟರ್ಗೆ ಹಾಕೊಂಡಿದ್ರು. ಮತ್ತೆ ಫೋನ್ ಕಾಲ್ಗಳು ಬರ್ತಾ ಇತ್ತು, ವಾಯ್ಸ್ ನೋಟ್ಗಳು ಬರ್ತಾ ಇತ್ತು, ಅದೆಲ್ಲ ಆಗ್ತಿತ್ತು. ಈಗ ಅಂತ ಮೀರಿ ಬೆಳೆದಿದ್ವಿ. ಸೊ ಈಗ ಏನಾದ್ರೂ ಸುಪಾರಿಗಳನ್ನು ಕೊಡ್ಬೇಕಷ್ಟೇ. ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಸ್ಮಾರಕಗಳು, ಭವನಗಳು ಮತ್ತು ಅವರ ಹೆಸರು ಉಳಿಸುವ ಕೆಲಸಗಳು ರಾಜ್ಯದ ಮೂಲೆ ಮೂಲೆಯಲ್ಲೂ ಆಗಲಿ, ಆದ್ರೆ ಪುಣ್ಯಭೂಮಿ ಅಲ್ಲೇ ಇರ್ಲಿ ಅಂತ. ಸೊ ಪುಣ್ಯಭೂಮಿ ಅಲ್ಲೇ ಇರುತ್ತೆ. ದರ್ಶನ ಕೇಂದ್ರ ಆದ್ರೂ ಕೂಡ ಅದು ಒಂದು ಕೇಂದ್ರವಾಗಿರುತ್ತೆ, ಅದು ಒಂದು ಆಕರ್ಷಣೆ ಆಗಿರುತ್ತೆ, ಅದೊಂದು ಪ್ರವಾಸಿ ಕೇಂದ್ರವಾಗಿರುತ್ತೆ. ಆ ತರಹದ್ದು ರಾಜ್ಯದ ಮೇಲೆ ಮೂಲೆ ಮೂಲೆಯಲ್ಲೂ ಆಗ್ಲಿ ಅಂತ ನಾನು ಆಶಿಸ್ತೇನೆ. ಸೊ ಅದರಿಂದ ಅದಕ್ಕೆ ಇದಕ್ಕೆ ಸಂಬಂಧವೇ ಇಲ್ಲ. ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಪ್ರಶಸ್ತಿಗಳನ್ನ ಕೇಳಿದ್ರೆ ಅವ್ರು ಹೇಳ್ತಾರೆ ವಿಷ್ಣುವರ್ಧನ್ ಅವರು ಪ್ರಶಸ್ತಿಗಳನ್ನ ಮೀರಿದವರು ಅಂತ. ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಸ್ಮಾರಕವನ್ನ ಕೇಳಿದ್ರೆ ಅವ್ರು ಹೇಳ್ತಾರೆ ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂತ. ಯಾಕೆ ವಿಷ್ಣುವರ್ಧನ್ ಅವ್ರಿಗೆ ಮಾತ್ರ ಅಂತ? ನಾನು ಅದಕ್ಕೆ ಹೇಳ್ತೇನೆ, ಬನ್ನಿ ಯಾರ್ಯಾರಿಗೆ ಪ್ರಶಸ್ತಿ ಸಿಕ್ಕಿದೆಯೋ ಅದೆಲ್ಲ ವಾಪಸ್ ತಗೊಂಡ್ಬರೋಣ. ಯಾಕಂದ್ರೆ ಅವರು ಪ್ರಶಸ್ತಿಗಳನ್ನು ಮೀರಿದವರು. ಯಾರ್ಯಾರು ಸಮಾಧಿಗಳನ್ನ ಕಟ್ಟಿದ್ದಾರೆ ಅವ್ರನ್ನೆಲ್ಲ ನೆಲಸಮ ಮಾಡ್ಬಿಡೋಣ ಬನ್ನಿ ಅಂತ ನಾನು ರಮ್ಯ ಅವರಿಗೆ ಮತ್ತು ಉಪೇಂದ್ರ ಅವರಿಗೆ ಕರೆ ಕೊಟ್ಟಿದ್ದೆ. ಅವ್ರು ಇನ್ನೂ ಬಂದಿಲ್ಲ. ಬಟ್ ನನ್ನ ಆಸೆ ಅದು. ಯಾಕಂದ್ರೆ ವಿಷ್ಣುವರ್ಧನ್ ಅವ್ರಿಗೆ ಮಾತ್ರ ಇವರು ಸ್ಮಾರಕ ಬೇಡ ಅಂತಾರೆ, ವಿಷ್ಣುವರ್ಧನ್ ಅವ್ರಿಗೆ ಮಾತ್ರ ಪ್ರಶಸ್ತಿ ಬೇಡ ಅಂತಾರೆ, ಬೇರೆಯವ್ರಿಗೆ ಮಾತ್ರ ಇದೆಯಲ್ಲ. ಅವ್ರ ಸಿಗ್ನಲ್ಲಿ ಇವ್ರು ಕೊಟ್ಬಿಟ್ಟು ಬೇಕಾದ್ರೆ ನೆಕ್ಸ್ಟ್ ಜನರೇಷನ್ ಬೇಡ ಅಂತ ಹೇಳಿ, ಬಟ್ ವಿಷ್ಣುವರ್ಧನ್ ಅವ್ರು ಕೊಡ್ಬೇಕಾದಾಗ ಮಾತ್ರ ಈ ತರ ಮಾತನಾಡೋದು ನನಗೆ ಇಷ್ಟ ಇಲ್ಲ ಸರ್.
ಇವರು ಒಬ್ಬ ಸಮಕಾಲೀನ ಮೇರು ನಟ,
ಬೇರೆ ನಟರಲ್ವಾ, ಇವ್ರಿಗೆ ಸಿಗ್ಬೇಕಾದ್ರೆ ಸಿಗ್ಬೇಕಲ್ವಾ. ಸೊ ಅವ್ರು ಸಿಗೋ ಹೊತ್ತಲ್ಲಿ ಈ ತರದ ಮಾತುಗಳನ್ನ ಕೇಳಿಸ್ಕೊಳ್ಳಕ್ಕೆ ನನಗಂತೂ ಇಷ್ಟ ಇಲ್ಲ ಸರ್.
ಅಂದ್ರೆ ಆಗ್ಲಿಂದನೂ ಸರ್ಕಾರನೂ ಕಾಂಪ್ರಮೈಸು, ಚಿತ್ರರಂಗನೂ ಕಾಂಪ್ರಮೈಸು ಈಗ್ಲೂ ಇದೆ. ಅವರು ಆ ಚಿತ್ರರಂಗ ಬಂದಾಗಿಂದನೂ ಇದೆ, ಸತ್ತ ಮೇಲೂ ಇದೆ.
ಇದು ಕಾಂಪ್ರಮೈಸ್ ಅನ್ನೋದಕ್ಕಿಂತ ಒಂದು ಕಡೆಗಣನೆ ಸರ್, ಕಡೆಗಣನೆ. ಏ ಇರ್ತಾರೆ ಬಿಡು, ನಡೀತಾ ನಡೀತಾ ಬಿಡು.
ನೆಗ್ಲಿಜೆನ್ಸಿ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.